ಹಾಯ್ ಹಲೋ ನಮಸ್ಕಾರ and welcome back to my channel. ಸ್ನೇಹಿತರೆ, Bigg Boss ನಿನ್ನೆ ಎಪಿಸೋಡ್ನಲ್ಲಿ ಆನೆ ಮಾವುತ ಕಾದಾಟಕ್ಕೆ ಇಳಿದಿದ್ದಾರೆ. ಆನೆ ಅಂದರೆ ವಿನಯ್ ಗೌಡ, ಮಾವುತ ಅಂದರೆ ಅವಿನಾಶ್ ಶೆಟ್ಟಿ. ಮೊನ್ನೆ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಆದ್ರಲ್ಲ, ಯಾಕೆ ಇವರು ಈ ಥರ ಪೈಪೋಟಿ ಕೊಟ್ಟು ಜಟಾಪಟಿ ಕೊಟ್ಟು ಯುದ್ಧಕ್ಕೆ ನಿಂತರು, ಕಾದಾಟಕ್ಕೆ ನಿಂತರು, ಹೊಡೆದಾಟಕ್ಕೆ ನಿಂತರು, ಅಗ್ರೆಸಿವ್ ಆಗಿ ನಿಂತರು ಅಂತ ಒಂದಿಷ್ಟು ವಿಚಾರಗಳು ತುಂಬ ಹೊರಗಡೆ ಭುಗಿಲಿದ್ವೆ. ಹಾಗೆ ಯಾಕೆ ಇಷ್ಟೊಂದು ಅಗ್ರೆಸಿವ್ ಆಗಿ ಆಟ ಆಡೋದಕ್ಕೆ ಒಂದಿಷ್ಟು ಕಾರಣಗಳಿರ್ಬೋದು. ಬನ್ನಿ, ಆ ಕಾರಣಗಳೇನು, ಯಾಕೆ ಇವರು ಇಷ್ಟೊಂದು ಫಿಸಿಕಲ್ ಆಗಿ ಫೈಟ್ ಮಾಡಿದ್ರು. ಇನ್ನು Bigg Boss ಮನೆಯಲ್ಲಿ ಇದು ಕಾರ್ತಿಕ್ ಮತ್ತು ಈ ಮೈಕಲ್, ತುಕಾಲಿ ಮತ್ತು ಮೈಕಲ್ ಒಂದಿಷ್ಟು ಜನರು ಮಾತ್ರ ಅಗ್ರೆಸಿವ್ ಆಗಿ ಆಟ ಆಡ್ತಿದ್ರು. ಯಾಕೆ ಅಂತ ತುಂಬ ಜನಕ್ಕೆ ಇವರು ಅಗ್ರೆಸಿವ್ ಆಗಿ ಯಾಕೆ ಆಟ ಆಡಬೇಕಿತ್ತು, ನೀಟಾಗಿ ಅಂತ ಸರಿಯಾಗಿ ಕ್ರಮದಲ್ಲಿ ಆಟ ಆಡ್ಬೋದಿತ್ತಲ್ಲ ಅಂತ ತುಂಬ ಜನಕ್ಕೆ ಪ್ರಶ್ನೆ ಆಗಿದೆ. ಯಾಕೆ ಇವರೊಂದು ಅಷ್ಟು ಇಷ್ಟೊಂದು ಅಗ್ರೆಸಿವ್ ಆಗಿ ಆಟ ಆಡ್ತಿದ್ರು, ಯಾಕೆ ಇಷ್ಟೊಂದು ಹೊಡೆದಾಟಗಳಾಯ್ತು ಅಂತ ನೋಡ್ಕೊಂಬರೋಣ. ನೀವೇನಾದರೂ ಮೊದಲ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೊಂದು ಲೈಕ್ ಕೊಡಿ. ಹಾಗೆ ವಿಡಿಯೋ ಕೊನೆ ತನಕ ನೋಡಿದ ಮೇಲೆ ಕೊನೆಯಲ್ಲಿ ನಿಮ್ಮ ಅನಿಸಿಕೆನ ಕೆಳಗಡೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಏನೇ ತಪ್ಪಿದರೂ ಕೂಡ ತಿಳಿಸಿ, ನಾವು ತಿದ್ದುಕೊಳ್ಳುವಂಥ ಪ್ರಯತ್ನ ಮಾಡ್ತೀವಿ. ಬನ್ನಿ ವಿಡಿಯೋ ಶುರು ಮಾಡೋಣ. ನಿನ್ನೆ ಇಷ್ಟೊಂದು Bigg Boss ಮನೆಯಲ್ಲಿ ಕಾದಾಟ ಹೊಡೆದಾಟ ಈ ಥರ ಅಗ್ರೆಸಿವ್ ಆಗಿ ಶುರುವಾದ ಕಾರಣ ಏನಂದರೆ, Bigg Boss ಒಂದು ಟಾಸ್ಕನ್ನು ಕೊಟ್ಟಿತ್ತು. ಬಿಳಿ ಬಟ್ಟೆಗಳು ಯಾವ ಅಪೋಸಿಟ್ ಟೀಮ್ನವರು ಬಣ್ಣ ಹಚ್ಚಿ ಹೊಲಸು ಮಾಡೋದು, ಮತ್ತು ಈ ಟೀಮ್ದವರು ಆ ಬಣ್ಣ ಹಚ್ಚಿರೋ ಬಟ್ಟೆಯನ್ನು ತೊಳೆದು ಮತ್ತೆ ಒಣಗಕ್ಕೆ ಹೋದು, ಮತ್ತೆ ಅಪೋಸಿಟ್ ಟೀಮ್ನವರು ಬಂದು ಬಣ್ಣ ಹಚ್ಚಿ ಹೊಲಸು ಮಾಡೋದಿದೆ ಒಂದು ಟಾಸ್ಕನ್ನು ಕೊಟ್ಟಿದ್ದರು. ಹಾಗೆ ಒಂದು ಈ ಪ್ರೊಟೆಕ್ಟ್ ಮಾಡಬೇಕು ಮತ್ತು ತಮ್ಮ ಕೆಲಸವನ್ನು ನಿರಂತರವಾಗಿ ಸು ಮುಂದುವರಿಸುವಂಥ ಒಂದು ಪ್ರಕ್ರಿಯೆ ಇತ್ತು. ಹೀಗಿರುವಾಗ ಸಂಗೀತ ಟೀಮ್ನವ್ರ ಕಡೆಯಿಂದ ಅವಿನಾಶ್ ಮತ್ತು ಪ್ರತಾಪ್ ಮತ್ತು ನಮ್ರತಾ ಅವರು ಆಟ ಆಡ್ತಿದ್ರು. ಇನ್ನು ಮೈಕಲ್ ಕೂಡ ಇದೇ ಸಂಗೀತ ಅವರ ಟೀಮ್ನಲ್ಲಿದ್ದರು. ಇನ್ನು ವಿನಯ್ ಅವರ ಟೀಮ್ ಕಡೆ ಅಂದರೆ ತನಿಷಾ ಅವರ ಟೀಮ್ ಕಡೆ ವಿನಯ್ ಇದ್ದರು ಮತ್ತು ಕಾರ್ತಿಕ್ ಅವರು ಇದ್ದರು ಮತ್ತು ತುಕಾಲಿ ಸಂತೋಷ್ ಅವರು ಕೂಡ ಇದ್ದರು. ತುಂಬ ಅವ್ರ ಕಡೆ ಒಂದು ಅಗ್ರೆಸಿವ್ ಆಗಿ ಆಟ ಆಡೋದು ಒಂದು ಅವ್ರ ಅವ್ರ ಕಡೆ ಇದ್ದೇ ಇದೆ. ಆ ಅಗ್ರೆಸಿವ್ ಆಗಿ ಆಟ ಆಡೋದು ಕೂಡ ತಪ್ಪು ಅಂತ ಕೂಡ ತುಂಬ ಜನ ಹೇಳೋಕ್ಕಾಗಲ್ಲ. ಒಂದಿಷ್ಟು ಜನಕ್ಕೆ ಅದು ತಪ್ಪಾಗಿ ಕಾಣ್ತಿರ್ಬೋದು. ಹಾಗೆ ಒಂದು ರೀತಿಯಲ್ಲಿ ತುಂಬ ತುಂಬ ಸಿಟ್ಟಿನಲ್ಲಿ ಆಟ ಆಡ್ತಿರೋದು ವಿನಯ್ ಅಂತ ತುಂಬ ಜನಕ್ಕೆ ಹೊರಗಡೆ ಕಾಣ್ತಾ ಇರುವಂಥದ್ದು. ಮತ್ತು ಆಟ ಆಡುವಾಗ ಒಬ್ಬರು ಸಿಟ್ಟಾಗಿರುತ್ತೆ, ಒಬ್ಬರು ಕೂಲಾಗಿ ಆಟ ಆಡ್ತಾರೆ, ಒಬ್ಬರು ಮೈಂಡ್ ಗೇಮ್ ಆಟ ಆಡ್ತಾರೆ. ಅದು ಸಹ ಸಾಮಾನ್ಯವಾಗಿರುವಂಥದ್ದು ಒಂದು ಪ್ರಕ್ರಿಯೆ ಅಂತ ಹೇಳ್ಬೋದು. ಈ ಅವಿನಾಶ್ ಅವರು ಏನು ಮಾಡ್ತಾರೆ ಅಂದರೆ, ಈ ವಿನಯ್ ಅವರ ಬಟ್ಟೆ ಕಡೆ ತುಂಬ ಬಣ್ಣ ಹಚ್ಚಿ ಬಂದುಬಿಡ್ತಾರೆ. ಹೋಗಿ ಸ್ವಲ್ಪ ರೂಲ್ಸ್ ಬ್ರೇಕ್ ಮಾಡಿಕೊಂಡು, ಅಂದರೆ ಅವ್ರ ಕಡೆ ಇವ್ರ ಕಡೆ ಬಣ್ಣ ಕಾಲಿದಾಗ ಅವ್ರ ಅವ್ರ ಕ ಅಂತ ಹಾಕಿರುವಂಥ ಬಣ್ಣ ತೊಗೊಂಡು ಮತ್ತೆ ಅವ್ರ ಟೀಮ್ ಅವ್ರ ಬಟ್ಟೆಗೆ ಹಚ್ಚಾಕೋದಾಗ ವಿನಯ್ಗೆ ಕೋಪ ಬಂದು ಇವರು ಇವ್ರ ಬಟ್ಟೆಗೆ ಹಚ್ಚಾಕೆ ಬಂದಾಗ ಇವರು ಪ್ರೊಟೆ ಅದು ಪ್ರೊಟೆಕ್ಟ್ ಮಾಡೋಕ್ಕೆ ಬರ್ತಾರೆ ಹಿಂದ್ಗಡೆಯಿಂದ ಹಿಡ್ಕೊಂಡು ವಿನಯವನ್ನ. ವಿನಯ್ ಅವರು ತುಂಬ ಸಿಟ್ಟು ಮಾಡಿಕೊಂಡು ಮತ್ತೆ ಇವರು ಇಬ್ಬರು ಕೂಡ ಮುಖಾಮುಖಿ ಜಗಳ ಆಡೋಕ್ಕೆ ಶುರುವಾಗ್ತಾರೆ. ಆಗ ಟಾಸ್ಕ್ ಉಸ್ತುವಾರಿ ವಹಿಸಿಕೊಂಡಂಥ ಸಿರಿ ಅವರು ಇಬ್ಬರನ್ನು ಕೂಡ ತಳ್ಳಿ ಒಂದು ಜಗಳವನ್ನು ನಿಲ್ಲಿಸುವಂಥ ಒಂದು ಪ್ರಯತ್ನ ಮಾಡ್ತಾರೆ. ಆದರೆ ಇಬ್ಬರು ಕೂಡ ಕಂಟ್ರೋಲ್ ಸಿಗದೆ ಅವ್ರ ಮಾತನ್ನು ಲೆಕ್ಕಿಸದೆ ಜಗಳ ಶುರು ಮಾಡ್ಕೊಂಡಿರ್ತಾರೆ ಅಷ್ಟಕ್ಕೆ.
ಇನ್ನು ಹಾಗೆ ಹಿಡ್ಕೊಂಡು ಹಿಡ್ಕೊಂಡು ತಳ್ಳಾಡ್ತಾ ಹೋಗಿ ವಿನಯ್ ಅವರು ಒಂದು ಸರಿ ಬೀಳ್ತಾರೆ. ಮತ್ತು ವಿನಯ್ ಅವರು ಎದ್ದು ನಿಂತ್ಕೊಂಡು ಮತ್ತೆ ಇವರು ಅವಿನಾಶ್ ಶೆಟ್ಟಿ ಅವರನ್ನು ಬೀಳಿಸ್ತಾರೆ. ಮತ್ತು ಅವರನ್ನು ಶೆಟ್ಟಿ ಅವಿನಾಶ್ ಶೆಟ್ಟಿ ಅವರನ್ನು ಬೀಳಿಸಿ ಅವ್ರ ಮೇಲೆ ನಿಂತ್ಕೊಂಡಿರ್ತಾರೆ. ವಾರ್ನಿಂಗ್ ಮಾಡ್ತಾರೆ, ನೀನು ಅಗ್ರೆಸಿವ್ ಆಗಿ ಆಟ ಆಡೋಕ್ಕೆ ರೆಡಿ ಇದ್ದರೆ ನಾನು ರೆಡಿ ಅಂತ. ಇನ್ನು ಅವಿನಾಶ್ ಶೆಟ್ಟಿ ಕೂಡ ಒಂದು ಡೈಲಾಗ್ ಹೇಳ್ತಾರೆ, ನೀ ವಿಲನ್ ಮಾತ್ರ, ನೀನು ಮಾತ್ರ ಇಲ್ಲಿ ವಿಲನ್ ಅಲ್ಲ, ಇಲ್ಲಿ ನಾವು ಕೂಡ ವಿಲನ್ ಅಂತ ಹೇಳೋದು. ತುಂಬ ಜನಕ್ಕೆ ಇವರೇನಪ್ಪ ಅವಿನಾಶ್ ಶೆಟ್ಟಿ ಈ ಥರ ಕೋಪ ಮಾಡಿಕೊಂಡು ಈ ಥರ ಸಿಟ್ಟಿನಿಂದ ಆಟ ಆಡಿದಾರೆ ಅಂತ ಅಂದ್ಕೊಂಡಿದ್ರು. ಹಾಗೆ Bigg Boss ಮನೆಗೆ ಬರೋದಕ್ಕಿಂತ ಮುಂಚೆ ಕೂಡ ನಾನು ಮಾವುತ ಅಂತ ತುಂಬ ಹೇಳಿ ಬಿಲ್ಡಪ್ ತೊಗೊಂಡು ಬಂದಿದ್ದರು. ಅದು ಈಗ ಪ್ರೂವ್ ಆಯ್ತು ಅಂತ ತುಂಬ ಜನಕ್ಕೆ ಅಂದ್ಕೊಂಡಿದ್ದಾರೆ. ತುಂಬ ಜನ ಅವರು ಅವಿನಾಶ್ ಅವರು ನಿಜವಾಗ್ಲೂ ಮಾವುತ ಅಂತ ಈಗ ಪ್ರೂವ್ ಮಾಡ್ಕೊಂಡ್ರಂತ ತುಂಬ ಜನ ತಮ್ಮ ಅನಿಸಿಕೆನ ಸೋಷಿಯಲ್ ಮೀಡಿಯಾದಲ್ಲಿ ತಿಳಿಸ್ತಾ ಇದ್ರಿ. ನಿನ್ನೆ ಮಾತ್ರ ಅವಿನಾಶ್ ಅವರು ತುಂಬ ಒಳ್ಳೆಯ ಚೆನ್ನಾಗಿ ಆಟ ಆಡಿದರು. ಇನ್ನು ವಿನಯ್ ಅವರು ಕೂಡ ಪಾಪ ಹಿಂದೆ ಬೆನ್ಗಡೆ ಬೆನ್ನಿಗೆ ಅಥವಾ ಈ ಕೈ ಫಿಂಗರ್ಗೆ ಏಟಾಯ್ತು ಅಂತ ಅಂದ್ಕೊಳ್ತೀನಿ. ಸ್ವಲ್ಪ ನೆಲದ ಮೇಲೆ ಮಲ್ಕೊಂಡು ಉಷ್ಣದು ರೆಸ್ಟನ್ನು ತಗೊಳ್ತಾಯಿದ್ರು. ಸ್ವಲ್ಪ ನಿಧಾನವಾಗಿ ಅಂದರೆ ಸ್ವಲ್ಪ ಕಾಮಾಗಿ ಆಟ ಆಡಿದರೆ ಚೆನ್ನಾಗಿರ್ತದೆ ಅಂತ ನನ್ನ ಅಭಿಪ್ರಾಯ. ಇನ್ನು ಮೈಕಲ್ ತುಕಾಲಿ ಅವರು ಕೂಡ ಇನ್ನು ಒದರಾಟ ಒಂದು ಇದೇ ಅವರು ಕೂಡ ಜಗಳ ಆಡುವಂಥ ರೀತಿಯಲ್ಲಿ ಮಾಡ್ತಾರೆ. ಮೈಕಲ್ ಮಾತ್ರ ಸುಮ್ಮನೆ ಆಗಿರ್ತಾರೆ, ಇನ್ನು ತುಕಾಲಿ ತುಂಬ ಒದರಾಡ್ತಾರೆ ಹಾಗೆ ಹೀಗೆ ಅಂತ. ಇನ್ನು ಕಾರ್ತಿಕ್ ತುಕ ಅದು ಮೈಕಲ್ ಕೂಡ ಒಂದಿಷ್ಟು ಫೈಟ್ ಸೀನ್ಗಳಾಗಿರುತ್ತೆ. ಅಂದರೆ ಜಗಳ ಬೇಕಂತಲ್ಲ, ಟಾಸ್ಕ್ನಲ್ಲಿ ಮಸ್ತಾಗಿತ್ತು. ಮತ್ತು ಟಾಸ್ಕ್ ಅಂತೂ ಎಂಟರ್ಟೈನ್ಮೆಂಟ್ ಆಗಿತ್ತು. ಸ್ವಲ್ಪ ಎಲ್ಲಿ ಮಿತಿ ಮೀರಿತು ಅಂತ ನಾವು ಅಂದ್ಕೊಳ್ತೀವಿ, ಅದನ್ನು ಬಿಟ್ಟರೆ ಮತ್ತೇನಿರಲಿಲ್ಲ. ನೋಡೋಣ ಏನಾಗ್ತಂತೆ ಏನೋ ಮುಂದಿನ ಎಪಿಸೋಡ್ನಲ್ಲಿ. ಈ ವಿಡಿಯೋ ಹೇಗಿರುತ್ತೆ ಅಂತ ಕೆಳಗಡೆ ಕಾಮೆಂಟ್ ಬಾಕ್ಸ್ನ ತಿಳಿಸಿ. ಮತ್ತೊಂದು ಕಂಟೆಂಟಲ್ಲಿ ಸಿಗ್ತೀನಿ. ನಮಸ್ಕಾರ.